ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನದ ವಿಷಯ ನಮ್ಮ ಏನು Manushya Darshana ಯೂಟ್ಯೂಬ್ನ ಕ್ಯಾಮರಾಮ್ಯಾನ್ ಆದಂತ ನಮ್ಮ ಲೋಹಿತ್ ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ. ಏನು ಅಂತಂದ್ರೆ, ತುಂಬಾ ದಿವಸದಿಂದ ಕೇಳ್ತಿದ್ದೆ, ಏನಾದ್ರು ಪ್ರಶ್ನೆ ಇದ್ರೆ ಕೇಳು ಅಂತ. ಅವ್ರು ಏಕಾಏಕಿ ಮೋಕ್ಷದ ಬಗ್ಗೆ ಹೇಳು ಅಂತ ಅಂದ್ಬಿಟ್ಟಿದ್ದಾರೆ. ನೋಡಿ, ಮೋಕ್ಷದ ಬಗ್ಗೆ ಏನಾದ್ರು ಹೇಳಕ್ಕಾಗುತ್ತಾ? ನೋಡಿ, ಈ ಪ್ರಪಂಚದಲ್ಲಿ ತಿಳಿದವರು ತಿಳಿಯದವರಿಗೆ ತಿಳಿಯದ ಹಾಗೇನೆ ಹೇಳ್ತಾ ಇದ್ದಾರೆ ಇದುವರೆಗೂ. ನೀಟಾಗಿ ಸ್ಪಷ್ಟವಾಗಿ ಯಾವ್ದು ಮೋಕ್ಷ, ಯಾವ್ದು ಮೋಕ್ಷಕ್ಕೆ ಹೋಗೋ ದಾರಿ ಅಂತ ನಾನು ತಿಳಿಸ್ಕೊಟ್ಟಿರೋದು ಎಲ್ಲೂ ಕಾಣ್ಲಿಲ್ಲ. ಯಾರು ಗುರುವಿನ ಅನುಗ್ರಹ ಪಡೆದು ಅವರಿಂದ ಏನು ದೀಕ್ಷೆ ತೆಗೆದು ಅದರಿಂದ ಅದನ್ನ ಏನು ಚಾಲ್ತಿಯಲ್ಲಿ ಇಟ್ಕೊಂಡಿರ್ತಾರೆ, ಅದನ್ನ ಅನುಭವಿಸ್ತಾ ಇರ್ತಾರೆ, ಅವರಿಂದ ಮಾತ್ರ ಇದನ್ನ ಹೇಳಕ್ ಸಾಧ್ಯ. ನೋಡಿ, ಈಗ ಹಂತ ಹಂತವಾಗಿ ನಾನು ಹೇಳ್ತಾ ಹೋಗ್ತೀನಿ, ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಮೋಕ್ಷ ಅಂತಂದ್ರೆ ಏನು ಅಂದ್ರೆ ತುಂಬಾ ಸರಳವಾದ ವಿಷಯ. ನೋಡಿ, ಏನು ಮೋಕ್ಷ, ಯಾವುದರಿಂದ ನಾವು ಬಂದಿದ್ದೀವಿ ಅದಕ್ಕೆ ಹೋಗಿ ಸೇರೋದು ಅಂತ ಅರ್ಥ ಅಲ್ವಾ? ಈಗ ನೋಡಿ, ನಾವು ಯಾವ್ದ್ರಿಂದ ಬಂದಿದ್ದೀವಿ ಅಂತಂದ್ರೆ ನೋಡಿ, ಭಗವಂತ ಇದ್ದಾನೆ, ಪರಮಾತ್ಮ, ನಮ್ಮೊಳಗೆ ಜೀವಾತ್ಮ ನಾವಿದ್ದೀವಿ ಜೀವ ಹಂತವಾಗಿ, ಇದ್ರೊಳಗಡೆ ಪ್ರಾಣಾತ್ಮವಾಗಿ ಭಗವಂತ ಇದ್ದಾನೆ, ಅದ್ರೊಳಗೆ ಆತ್ಮವಾಗಿ ಮತ್ತೆ ಭಗವಂತ ಇದ್ದಾನೆ. ಇದೆ ನೋಡಿ, ಇದು ಜೀವಾತ್ಮ ಮೇಲೆ ಏನ್ ಕಾಣ್ತಾ ಇದೀವಿ ಅದು ನೋಡಿ, ಒಳಗಡೆ ಪ್ರಾಣಶಕ್ತಿ ಹೋಯ್ತಾ ಇದೆಯಲ್ವಾ? ನೋಡಿ, ಇದು ಪ್ರಾಣಶಕ್ತಿ, ಇದು ಪ್ರಾಣಾತ್ಮ, ಒಳಗಡೆ ಆತ್ಮವಾಗಿ ಭಗವಂತ ಇದ್ದಾನೆ. ಅಂದ್ರೆ ಜಗತ್ತಿನ ಎಲ್ಲಾ ಜೀವರಾಶಿಗಳಲ್ಲೂ ಆತ್ಮಸ್ವರೂಪಿಯಾಗಿ ಭಗವಂತ ಇದ್ದಾನೆ. ಅದನ್ನ ತಗೊಂಡೋಗಿ ಮತ್ತೆ ಭಗವಂತನ ಹತ್ರ ಸೇರ್ಸೋದೇ ಈ ಮುಕ್ತಿ ಅಂತ ಅರ್ಥ ಅಲ್ವಾ? ಈಗ ನೋಡಿ, ತಿಳಿಯೋಣ ನೆಕ್ಸ್ಟ್ ಹಂತವಾಗಿ. ನೋಡಿ, ಈ ಭಗವಂತನ ಹತ್ರ ಸೇರ್ಬೇಕು ಅಂತಂದ್ರೆ ಮನುಷ್ಯನಿಂದ ಮಾತ್ರ ಸಾಧ್ಯ. ಏನಕ್ಕೆ ಅಂತಂದ್ರೆ ಯಾವುದೇ ಪ್ರಾಣಿ ಪಕ್ಷಿಗಳಿಂದ ಸಾಧ್ಯ ಇಲ್ಲ. ಪ್ರಾಣಿ ಪಕ್ಷಿಗಳು ಏನ್ ಮಾಡ್ತವೆ ಅಂತಂದ್ರೆ ನೋಡಿ, ಆಹಾರ, ಮೈಥುನ, ಭಯ ಮತ್ತೆ ನಿದ್ರೆ ಇಷ್ಟೇ ಮಾಡೋದು. ಆದ್ರೆ ಮನುಷ್ಯ ಏನು ಆಹಾರ ಮತ್ತೆ ನಿದ್ರೆ, ಭಯ, ಮೈಥುನ ಮತ್ತೆ ಈ ಧ್ಯಾನ, ಯೋಗಾಭ್ಯಾಸ ಇದೆಲ್ಲ ಮಾಡೋದಕ್ಕೆ ಇವನಿಂದ ಮಾತ್ರ ಸಾಧ್ಯ. ಏನಕ್ಕೆ ಅಂದ್ರೆ ಇನ್ನೊಂದು ಉದಾಹರಣೆ ಕೊಡ್ಬೋದು. ಎಲ್ಲಾ ಪ್ರಪಂಚದ ಎಲ್ಲಾ ಪ್ರಾಣಿಗಳು ಎಲ್ಲಾನು ಸಹ ಬಗ್ಗಿ ನಡೀತದೆ. ಈ ಮನುಷ್ಯ ಮಾತ್ರ ಮೇಲ್ಮುಖವಾಗಿ ನಿಂತಿ ನಡೆಯೋದಕ್ಕಾಗುತ್ತೆ. ಅಂದ್ರೆ ನಿಂತಿ ನಡೆಯೋದು ಇವನೊಬ್ಬನ ಮಾತ್ರ, ಇನ್ಯಾವ ಪ್ರಾಣಿ ಪಕ್ಷಿಗಳಿಂದಲೂ ಇದು ಸಾಧ್ಯ ಇಲ್ಲ. ಆಮೇಲೆ ಇವನಿಗೆ ಮನಸ್ಸಿದೆ, ಮನುಷ್ಯನಿಗೆ. ಇದು ಒಂದು ತುಂಬಾ ಮುಖ್ಯವಾದ ವಿಚಾರ. ನೋಡಿ, ನಾವು ಸೃಷ್ಟಿ ಆಗ್ಬಿಟ್ಟಿದೀವಿ, ಸ್ಥಿತಿನಲ್ಲಿ ಬದುಕ್ತಾ ಇದ್ದೀವಿ. ಈ ಸ್ಥಿತಿ ಅಂತಂದ್ರೆ ಏನು ಅಂದ್ರೆ ನೋಡಿ, ಈ ನಮ್ಮ ಅರಿಷಡ್ ವರ್ಗಗಳು ಅಂತ ಏನ್ ಹೇಳ್ತಾರೆ, ಧರ್ಮ, ಅರ್ಥ, ಏನು ಕಾಮ, ಮೋಕ್ಷ ಅಂತ ಹೇಳ್ತೀವಿ. ಇದನ್ನ ಜಯಿಸ್ಬೇಕು ಅಂದ್ರೆ ನಮ್ಮ ಇಂದ್ರಿಯಗಳನ್ನ ಮತ್ತೆ ನಾವು ಜಯಿಸ್ಬೇಕಾಯ್ತದೆ. ಏನ್ ನಾವು ಇಂದ್ರಿಯಗಳು ಅಂದ್ರೆ ನೋಡಿ, ಕಾಮ, ಕ್ರೋಧ, ಮೋಹ, ಲೋಭ, ಮತ್ಸರಗಳು. ಅಂದ್ರೆ ಇದೆಲ್ಲ ಬಿಟ್ಟು ಮನುಷ್ಯ ಬದುಕೋದಕ್ಕಾಗೋದಿಲ್ಲ. ಅದನ್ನ ಆರೋಗ್ಯಕರವಾಗಿ ಬದುಕ್ಬೇಕು. ಆರೋಗ್ಯಕರವಾಗಿ ಯಾವ ರೀತಿ ಬದುಕ್ಬೇಕು ಅಂತಂದ್ರೆ ನೋಡಿ, ಯಾರು ಭಗವಂತನ ಚಿಂತನೆ ಮಾಡಿ ಭಗವಂತನ ಸೇರ್ಬೇಕು ಅಂತಂದ್ರೆ ಫಸ್ಟ್ ನಾವು ಭಗವಂತನ್ನೇ ನಾವು ಅಳವಡಿಸ್ಕೊಬೇಕು. ಯಾವ ರೀತಿ ಅಳವಡಿಸ್ಕೊಳ್ಳೋದು ಅಂತಂದ್ರೆ ನೋಡಿ, ಭಗವಂತ ಹೆಂಗಿದ್ದಾನೆ ಅಂತಂದ್ರೆ ಕರುಣಾಮಯಿ, ಎಲ್ಲರಿಗೂ ಒಳ್ಳೇದ್ ಮಾಡ್ತಾನೆ. ಅಂದ್ರೆ ನಾವು ಸಹ ಕರುಣೆ ಎಲ್ಲರ ಮೇಲೂ ತೋರಿಸ್ಬೇಕು, ಎಲ್ಲರಿಗೂ ನಾವು ಒಳ್ಳೇದ್ ಮಾಡ್ಬೇಕು. ನೋಡಿ, ಅವನು ಒಳ್ಳೆ ಜ್ಞಾನವಂತ, ಬುದ್ಧಿವಂತ, ಸರಳ ವ್ಯಕ್ತಿ, ಸರಳ ವ್ಯಕ್ತಿತ್ವ, ಸರಳ ಗುಣ, ಎಲ್ಲರನ್ನು ಪ್ರೀತಿಸ್ತವನು. ನಾವು ಸಹ ಅದೇ ರೀತಿನಲ್ಲಿ ನಾವು ಮುಂದಾಗ್ಬೇಕು. ಯಾರ್ದಾನ ಮನೆ ಹಾಳು ಮಾಡ್ತಾನ, ಯಾರ್ದಾನ ಮನಸ್ಸು ನೋಯಿಸ್ತಾನ, ನೋಯಿಸಲ್ಲ. ನಾವು ಸಹ ಅದೇ ರೀತಿ ಪಾಲಿಸ್ಬೇಕು. ನೋಡಿ, ಈಗ ಇನ್ನೊಂದ್ ಹೆಜ್ಜೆ ಮುಂದಕ್ಕೆ ಹೋಗೋಣ. ಈಗ ಅದನ್ನ ತಿಳ್ಕೊಂಡ್ರಿ, ಈಗ ನಾರ್ಮಲ್ ಆಗಿರ್ಬೇಕು ಅಂತ. ನೋಡಿ, ಮತ್ತೆ ನಾನು ನಾನು ಅನ್ನೋದು ಬಿಡ್ಬೇಕು. ನೋಡಿ, ವ್ಯಾಸರಾಯರು, ವ್ಯಾಸ ಋಷಿಗಳು ಇವರಿಗೆ ಕನಕದಾಸರಿಗೆ ಹೇಳ್ತಾರೆ, ಏನಪ್ಪ ಮುಕ್ತಿಗೆ ಮೋಕ್ಷಕ್ಕೆ ಯಾರಪ್ಪ ಹೋಗೋದು ಅಂತಂತ ಕೇಳಿದಾಗ ಯಾರ ಶಿಷ್ಯಂದ್ರು ಹೇಳಲ್ಲ, ನಾನು ಹೋದರೆ ಹೋದೇನು ಅಂತ ಹೇಳ್ತಾರ ಅವರು. ನಾವೆಲ್ಲ ಸಹ ಅದನ್ನ ಚೆನ್ನಾಗಿ ತಿಳ್ಕೊಂಡಿದೀವಿ. ನಾನು ಅನ್ನೋ ಅಹಂಕಾರ ಹೋದ್ರೆ ಅವನು ಹೋಗ್ತಾನೆ ಅಂತ. ನಾನು ಅನ್ನೋ ಅಹಂಕಾರ ಬಿಟ್ಬಿಡ್ಬೇಕು ಮನುಷ್ಯ. ಭಗವಂತಂದೇ ಎಲ್ಲ ಅಂತ ಅಂದ್ಬಿಟ್ಟು ಅನ್ಕೊಬೇಕು. ನೋಡಿ, ಅದಕ್ಕೆ ಇನ್ನೊಂದು ಉದಾಹರಣೆ ಚೆನ್ನಾಗಿ ಕೊಡ್ತೀನಿ. ನಾನು ಅನ್ನೋದು ಎಲ್ಲಿ ಬರ್ತದೆ ಅಂತಂದ್ರೆ, ಈ ಮನುಷ್ಯನ ಫಸ್ಟ್ ಇವನು ಬಿಡ್ಬೇಕಾಗಿರೋದೇ ಜಾತಿ, ಧರ್ಮ, ಮತ, ಪಂಥ ಎಲ್ಲವನ್ನು ತ್ಯಜಿಸ್ಬೇಕು ಅಲ್ವಾ? ಎಲ್ಲರೊಳಗುನು ಮನುಷ್ಯರನ್ನ ಮನುಷ್ಯರ ರೀತಿ ಕಾಣ್ಬೇಕು, ಎಲ್ಲರನ್ನು ಪ್ರೀತಿಸ್ಬೇಕು ಅಲ್ವಾ? ಈಗ ನೋಡಿ, ನಾವಿದೀವಿ ದೇಹ ಅಲ್ವಾ, ಮತ್ತೆ ಹೆಣ್ಮಕ್ಳು ದೇಹ ಇದೆ ಅಲ್ವಾ? ಈಗ ನೋಡಿ, ಮತ್ತೆ ಎಲ್ಲ ಪ್ರಾಣಿ ಪಕ್ಷಿ ಎಲ್ಲದಕ್ಕೂ ದೇಹ ಇದೆ, ಎಲ್ಲದಕ್ಕೂ ಹೇಳ್ತೀವಿ ನಾವು, ಇದೆಲ್ಲ ಈ ಜಾತಿ ಜಾತಿ, ಹೆಣ್ಣು ಗಂಡು ಜಾತಿ ಅಂತ ಹೇಳ್ತೀವಿ. ನೋಡಿ, ಭಗವಂತನ ಧ್ಯಾನ ಮಾಡಿ ಭಗವಂತನ ನಾವು ಸೇರ್ಬೇಕು, ಮೋಕ್ಷಕ್ಕೆ ಹೋಗೋರು ಯಾವ ತರ ಅವರ ಬುದ್ಧಿಶಕ್ತಿ ಇರ್ತದೆ ತಪಸ್ವಿಗಳದು ಅಂತಂದ್ರೆ, ಅವರು ಹೆಣ್ಣು ಗಂಡು ಅನ್ನೋದನ್ನ ಬಿಟ್ಬಿಟ್ಟಿರ್ತಾರೆ, ಹೆಣ್ಣು ಗಂಡು ಅಂತ ನೋಡಲ್ಲ. ನೋಡಿ, ನಮ್ಮೊಳಗೆ ಆತ್ಮ ಇದೆ, ಅದಕ್ಕೆ ಯಾವ್ದಾನ ಜಾತಿ ಇದೆಯಾ? ಏನು ಇಲ್ಲ. ನೋಡಿ, ನಾವು ಸಾಯ್ತಾ ಇದೀವಿ, ಮತ್ತೆ ಇನ್ನೊಂದ್ ಜನ್ಮ ಎತ್ತುತ್ತೀವಿ, ಅದ್ ನಾಯಿ ಆಗ್ಬೋದು, ಹಂದಿ ಆಗ್ಬೋದು, ನರಿ ಆಗ್ಬೋದು, ಯಾವುದೇ ಪ್ರಾಣಿ ಪಕ್ಷಿಯೊಳಗೆ ಸೇರ್ಕೊಬೋದು. ಆತ್ಮಕ್ಕೆ ಜಾತಿ ಇಲ್ಲ. ಅದೇ ರೀತಿ ಭಗವಂತನ್ಗೆ ಜಾತಿ ಇಲ್ಲ. ನಾನು ಮುಂಚೆನೆ ಒಂದ್ಸತಿ ಹೇಳಿದ್ದೆ, ದೇವರು ಅಂದ್ರೆ ದೇಹವಿಲ್ಲ, ಏನು ವರ್ಣವಿಲ್ಲ, ರೂಪವಿಲ್ಲ, ಅದೇ ದೇವರು ಅಂತ. ನೋಡಿ, ಆತ್ಮಕ್ಕೆ ದೇಹನೂ ಇಲ್ಲ, ಯಾವುದೇ ಜಾತಿ ಇಲ್ಲ, ರೂಪನೂ ಇಲ್ಲ. ಅದಿದೆ ಅಂತ ಹೇಳೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಈಗ ಇನ್ನೊಂದ್ ಹೆಜ್ಜೆ ಮುಂದಕ್ಕೆ ಹೋಗೋಣ ನಾವು. ನೋಡಿ, ಈಗ ಎಲ್ಲರನ್ನು ಮನುಷ್ಯರ ರೀತಿ ಕಾಣ್ಬೇಕು. ಒಂದ್ ಮನುಷ್ಯ ಅಂದ್ರೆ ಹೆಣ್ಣಾಗ್ಲಿ ಗಂಡಾಗ್ಲಿ ಅಂತ ಭೇದ ಭಾವ ಅಲ್ಲ ನೋಡ್ಬಾರ್ದು. ಜಾತಿ ಧರ್ಮಗಳಿಂದ ಮತ್ತೆ ನೋಡಕ್ ಹೋಗ್ಲೇಬಾರ್ದು ಅವ್ರನ್ನ. ಮತ್ತೆ ಯಾವ ರೀತಿ ಕಾಣ್ಬೇಕು ಅಂದ್ರೆ ಆತ್ಮ ರೂಪದಲ್ಲಿ ಭಗವಂತ, ಎಲ್ಲರಲ್ಲೂ ಭಗವಂತ ಇದ್ದಾನೆ, ಅದೇ ಬ್ರಹ್ಮನ್ ಅಂತ. ಅಂದ್ರೆ ಬ್ರಹ್ಮ ಎಲ್ಲಾ ಚರಾಚರದಲ್ಲೂ ಬ್ರಹ್ಮ ಇದ್ದಾನೆ. ಬ್ರಹ್ಮ ಅಂದ್ರೆ ಭಗವಂತ ಇದ್ದಾನೆ ಅಂದ್ರೆ ನಾವೆಲ್ಲಾರು ಬ್ರಹ್ಮನ ರೀತಿ ಕಾಣ್ಬೇಕು. ಎಲ್ಲರಲ್ಲೂ ದೇವರಿದ್ದಾನೆ ಅಂತ ಎಲ್ಲರನ್ನೂ ದೇವ್ರ ತರ ನೋಡ್ಬೇಕು. ಈ ಅಯ್ಯಪ್ಪ ಸ್ವಾಮಿಗಳು ಹೇಳ್ತಾರಲ್ಲ, ಈ ಚಿಕ್ಕ ಮಗುನು ಸ್ವಾಮಿ ಅಂತಾರೆ, ಅಜ್ಜಿನೂ ಸ್ವಾಮಿ ಅಂತಾರೆ, ಎಲ್ಲಾರನು ಸ್ವಾಮಿ ಸ್ವಾಮಿ ಅಂತ ಇರ್ತಾರಲ್ಲ, ಅದೇ ರೀತಿ ವರ್ಷೊಂಬತ್ತು ಕಾಲನು ನಾವು ಎಲ್ಲರಲ್ಲೂ ಭಗವಂತನ್ ಕಾಣ್ಬೇಕು. ಆ ತರ ಬುದ್ಧಿಶಕ್ತಿ ನಮಗ್ ಬರ್ಬೇಕು. ಯಾರಿಂದ ಸಾಧ್ಯ ಇದು ಅಂದ್ರೆ ತಪಸ್ವಿಗಳು, ಯೋಗಿಗಳು, ಸಾಧು ಸಂತರುಗಳು. ಇದೇ ರೀತಿ ಅವ್ರನ್ನ ನಾವು ನೋಡಕ್ ಹೋಗೋದು. ಅವ್ರಿಗೆ ಭೇದ ಭಾವನೇ ಇಲ್ಲ.
ಎಲ್ಲಾರನ್ನೂ ಸಹ ಒಂದೇ ಸಮಾನದಲ್ಲಿ ನೋಡ್ತಾರೆ. ಈ ತರ ಮನಸ್ಥಿತಿ ನಮ್ಗೆ ಬರ್ಬೇಕು. ನೋಡಿ, ಆತ್ಮಕ್ಕೆ ವಯಸ್ಸು ಇಲ್ಲ, ಜಾತಿನೂ ಇಲ್ಲ ಅಂತ ಗೊತ್ತಾಯ್ತು. ಅದು ಯಾವ ಬಣ್ಣಕ್ಕೂ ಸೇರಲ್ಲ, ಯಾವ ವರ್ಣಕ್ಕೂ ಸೇರಲ್ಲ ಅಂತ ಗೊತ್ತಾಯ್ತು. ಅದು ಯಾವ ರೀತಿ ಇದೆ ಅಂತಂದ್ರೆ ನಿರ್ಗುಣ ನಿರಾಕಾರ ಪರಬ್ರಹ್ಮ ಸ್ವರೂಪಿಯಾಗಿದೆ. ಅಂದ್ರೆ ಇಡೀ ಜಗತ್ತಿನೆಲ್ಲ ವ್ಯಾಪಿಸಿದೆ. ಈ ಜಗತ್ತನ್ನೆಲ್ಲ ವ್ಯಾಪಿಸಿರೋದು ಯಾವುದು ಅಂತಂದ್ರೆ ಪಂಚಭೂತಗಳು. ಯಾವುದು? ಗಾಳಿ, ನೀರು, ಆಕಾಶ, ಭೂಮಿ, ಅಗ್ನಿ. ನೋಡಿ, ಬ್ರಹ್ಮಾಂಡದಲ್ಲಿರೋದು ಪಿಂಡಾಂಡದಲ್ಲಿ ಇದೆ, ಅಂದ್ರೆ ನಮ್ಮ ಪಿಂಡಾಂಡದಲ್ಲೂ ಇದೆ. ಏನು? ಗಾಳಿ, ನೀರು, ಆಕಾಶ, ಅಗ್ನಿ ಅಲ್ವಾ? ಇದನ್ನ ನಾವು ಸಹಾಯ ಪಡಿಬೇಕು. ಇದನ್ನ ಸಹಾಯ ಪಡೆದು ನಾವು ಆ ಭಗವಂತ ಏನಿದಾನೆ ಎಲ್ಲವನ್ನು ಅವನ ಹಿಡಿತದಲ್ಲಿ ಇಟ್ಕೊಂಡಿದಾನಲ್ಲ, ಅವನ್ನ ಹೋಗಿ ತಲುಪಬೇಕು. ಅವನ್ನ ಹೋಗಿ ತಲುಪಬೇಕು ಅಂದ್ರೆ ಯಾವ ರೀತಿ ತಲುಪೋದು ಅಂತ ಹೇಳ್ತೀನಿ. ಮೋಕ್ಷದ ದಾರಿ ನೋಡಿ, ಒಂದೇ ದಾರಿ ಇರೋದು ಈ ಜಗತ್ತಲ್ಲಿ, ಇನ್ಯಾವ ದಾರಿನೂ ಇಲ್ಲ. ಏನು ಅಂತಂದ್ರೆ ನೋಡಿ, ನಮ್ಮ ಭಾರತ ದೇಶದ ಭೂಪಟ ಯಾವ ತರ ಇದೆ ನೋಡಿ. ಒಬ್ಬ ಮನುಷ್ಯ ನಿಂತ್ಕೊಂಡಿದ್ದಾನೆ, ಎರಡು ಕೈ ತರ ಇದೆ, ಅದೇ ಸಿಂಬಲ್ ಅಲ್ಲಿ ಇದೆ ಅಲ್ವಾ? ನೋಡಿ, ಉದಾಹರಣೆ ಹೇಳ್ತೀನಿ. ಕನ್ಯಾಕುಮಾರಿನಲ್ಲಿ ತಾಯಿ ಇದ್ದಾಳೆ, ಕನ್ಯೆ ಅಂದ್ರೆ ಅವಳು ಮದುವೆ ಆಗದಿರ ಇದ್ದಾಳೆ. ಕೈಲಾಸದಲ್ಲಿ ಶಿವ ಪರಮಾತ್ಮ ಇದ್ದಾನೆ, ಭಗವಂತ. ಈಗ ನಾವು ತಾಯಿ ಕನ್ಯಾಕುಮಾರಿಲಿ ಇರೋಳನ್ನ ಕರ್ಕೊಂಡು ಹೋಗಿ ಸೀದಾ ಕೈಲಾಸದಲ್ಲಿರೋ ಶಿವನ್ನ ಸೇರ್ಸ್ಬೇಕು ನಾವು. ಆ ಸೇರ್ಸುವಂತ ಸ್ಥಳಗಳೇ ನಮ್ಗೆ ಏನ್ ಹೇಳ್ತಾರೆ ನೋಡಿ, ನಾಸಿಕ ಅಂದ್ರೆ ನಾವು ಮುಸ್ರಾಡ್ತಾ ಇದೀವಿ, ಅದೇ ನಾಸಿಕ ಅಂತ. ಈಗೇನ್ ಪ್ರಯಾಗರಾಜಲ್ಲಿ ಕುಂಭಮೇಳ ನಡೀತಿದೆಯಲ್ಲ, ತ್ರಿವೇಣಿ ಸಂಗಮ, ಆ ತ್ರಿವೇಣಿ ಸಂಗಮ ನೋಡಿ ಇಲ್ಲಾಗ್ಬೇಕು ತ್ರಿವೇಣಿ ಸಂಗಮ ಭಗವಂತನ. ಅದು ಯಾವ ರೀತಿ ಮಾಡೋದು ಅಂತಂದ್ರೆ ನೋಡಿ, ನಮ್ಮ ದೇಹನೂ ಸಹ ಅದೇ ಪ್ಯಾಟರ್ನ್ ಅಲ್ಲಿ ಇದೆ. ಯಾವ ಪ್ಯಾಟರ್ನ್ ಅಲ್ಲಿ? ಇದೇ ಪ್ಯಾಟರ್ನ್ ನೋಡಿ. ನೋಡಿ, ಏನು ಏನು ಎಡ ಪಿಂಗಳ ಸುಷುಮ್ನ ನಾಡಿ, ಅಗ್ನಿನಾಡಿ, ಚಂದ್ರನಾಡಿ, ಮತ್ತೆ ನೋಡಿ ಚಂದ್ರ ಅಗ್ನಿನಾಡಿ, ಸೂರ್ಯನಾಡಿ, ಚಂದ್ರನಾಡಿ, ಅಗ್ನಿನಾಡಿ ಇದೆ. ಅಂದ್ರೆ ಮುಂದೆಗಡೆ ಉಸಿರಾಡ್ತಾ ಇದೀವಲ್ವಾ, ಈ ಉಸಿರಾಟ ನಾವು ಹಿಮ್ಮುಖವಾಗಿ ಎತ್ತಬೇಕು. ಹಿಮ್ಮುಖವಾಗಿ ಎತ್ತೋದು ಅಂತಂದ್ರೆ ನೋಡಿ, ಗುರುವಿನ ಉಪದೇಶ ತಗೊಂಡು ಭಗವಂತನ ಏನು ಅವರು ಮಾರ್ಗ ತೋರ್ಸ್ಕೊಡ್ತಾರೆ, ಭಗವಂತನ ಸೇರೋದು, ಮೋಕ್ಷಕ್ಕೆ ಹೋಗೋದು, ಅದನ್ನ ನಾವು ಅನುಭವಿಸೋದು. ನೋಡಿ, ಹೋಗ್ ಸೇರೋದು ಅಂತಂದ್ರೆ ಅದನ್ನ ಅನುಭವಿಸೋದು ಅಷ್ಟೇನೆ. ನೋಡಿ, ಮೂಲಾಧಾರದಲ್ಲಿ ತಾಯಿ ಇದ್ದಾಳೆ ಪಾರ್ವತಿ ದೇವಿ. ನಾವು ಅವ್ರನ್ನ ಮಗುವಾಗಿ ನಾವು ಈ ದೇಹನ ಪಂಚಭೂತ ಕೊಟ್ಟಿರೋ ಈ ದೇಹ ತಂದೆ ತಾಯಿಯಿಂದ ಬಂದಿರ್ತಾನೆ ಭಗವಂತನಿಂದ. ಈ ದೇಹನ ಏನು ಸಪೋರ್ಟ್ ತಗೊಂಡು ಮೂಲಾಧಾರದಲ್ಲಿರೋ ತಾಯಿನ ನಾವು ಹಂತ ಹಂತವಾಗಿ ಎತ್ಕೊಂಡು ಹೋಗ್ಬೇಕು ಮೇಲಕ್ಕೆ. ಎಲ್ಲಿಗೆ ಎತ್ಕೊಂಡು ಹೋಗ್ಬೇಕು? ಮೂಲಾಧಾರ ಮಣಿಪುರದಿಂದ, ಏನು ಮೂಲಾಧಾರದಿಂದ ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರಕ್ಕೆ ತಗೊಂಡೋಗ್ಬೇಕು. ಇಲ್ಲಿಗೆ ಸಹಸ್ರಾರಕ್ಕೆ ತಗೊಂಡ್ ಬಂದಾಗ ಅಲ್ಲಿ ನಮ್ಗೆ ಮೋಕ್ಷದ ಅನುಭವ ಸಿಗ್ತದೆ. ನೋಡಿ, ತಾಯಿ ಮೂಲಾಧಾರದಲ್ಲಿರೋಳ ನಾವ್ ಹೆಂಗ್ ತಗೊಂಡೋಗ್ ಮೇಲಕ್ಕೆ ಎತ್ತದೋ ಅವಾಗ ಏನ್ ಮಾಡ್ತಾನೆ ನೋಡಿ, ನಮ್ ಗುರುಗಳು ಹೇಳ್ತಿದ್ರು, ನೋಡಪ್ಪ ಮೋಕ್ಷ ಅಂದ್ರೆ ಏನಿಲ್ಲ ಕಣೋ ಮಗನೇ, ತಾಯಿ ಮೂಲಾಧಾರದಲ್ಲಿರೋಳ್ನ ತಗೊಂಡೋಗ್ ಮೇಲ್ ಬಿಟ್ರೆ ತಾತ ಏನು ಶಿವಪ್ಪ ಮುದುಕನಾಗಿರ್ತಾನೆ. ಈ ತಾಯಿ ಹೋಗಿ ನಿಲ್ಸಿದ ತಕ್ಷಣ ನಮ್ ಕನ್ಯಾಕುಮಾರಿ ಮದ್ವೆ ಆಗ್ದಿರೋಣ ಅವನಿಗೆ ಕಣ್ ಕಾಣ್ದಿರ ಇರ್ತಾನಂತೆ. ಅವನು ಬರೇ ಹುಟ್ಟು ಸಾವು ಹುಟ್ಟು ಸಾವು ತಗೊಂಡ್ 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 ಬರೇ ಕಣ್ ಕಾಣ್ ವಯಸ್ಸಾಗ್ಬಿಟ್ಟಿರ್ತದಂತೆ. ಹೆಂಗ್ ವಯಸ್ಸಾಗಿರ್ತದೆ ನೋಡಿ, 84 ಲಕ್ಷ ಜೀವರಾಶಿಗಳನ್ನ ಆದ ಮೇಲೆ ನಾವು ಈ ಶರೀರ ಪಡೆದಿದ್ದೀವಿ. ದಾಸರು ಕನಕದಾಸರು ಹೇಳಿದಿರ್ತಾನೆ, ಅಂದ್ರೆ ಅಷ್ಟು ಲಕ್ಷ ಜನ್ಮ ಪಡೆದು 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 ಈ ಮನುಷ್ಯನ ಜನ್ಮ ಪಡೆದಿರ್ತೀವಿ. ಅದನ್ನ ನೋಡಿ ಮನುಷ್ಯನಿಂದ ಮಾತ್ರ ಅದನ್ನ ಮಾಡೋದಕ್ ಸಾಧ್ಯ. ಅಂದ್ರೆ ಮೂಲಾಧಾರದಲ್ಲಿರೋ ವೀರ್ಯನ ಮೇಲೆತ್ತೋದು ಅಂತ ಅರ್ಥ. ತಗೊಂಡೋಗಿ ಯಾವಾಗ ಮದುವೆ ಆಗ್ರಿ ನಮ್ ಕನ್ಯಾಕುಮಾರಿ ಅಮ್ಮನ ತಗೊಂಡಾಗ ಅಲ್ಲಿ ಪಾರ್ವತಿ ದೇವಿ ನಿಲ್ಸ್ತೀವಿ, ಅವಾಗ ಭಗವಂತನ್ ಕಣ್ಬಿಡ್ತದೆ. ಕಣ್ಬಿಟ್ಟು ಅವರಿಬ್ರು ಸೇರ್ತಾರೆ. ಸೇರಿದಾಗ ಈ ನಾವು ಏನ್ ಸಪೋರ್ಟ್ ಮಾಡಿರ್ತೀವಲ್ಲ ಮಗುವಾಗ ನಾವು, ಅಂದ್ರೆ ನಾವೇ ಗಣೇಶ ಸುಬ್ರಹ್ಮಣ್ಯ ಅಂತ ಅನ್ಕೊಳ್ಳಿ. ತಗೊಂಡೋದಾಗ ಏನ್ ಮಾಡ್ತಾರೆ ಅವ್ರು? ನಮ್ಮನ್ನ ಬಿಟ್ಬಿಡ್ತಾರ? ಬಿಡಲ್ಲ. ಅವ್ರು ಎತ್ಕೊಂಡು ಸೀದಾ ನಾವರ ತೊಡೆ ಮೇಲೆ ಕುಂಡಿಸ್ಕೊಂತಾರೆ. ಆ ತೊಡೆ ಮೇಲೆ ಕುಂಡಿಸ್ಕೊಳ್ಳೋ ಫೋಟೋನೇ ನೀವೆಲ್ಲರೂ ನೋಡಿರುವಂತಹ ಶಿವ, ಪಾರ್ವತಿ, ಸುಬ್ರಹ್ಮಣ್ಯ ಮತ್ತೆ ಗಣೇಶನ್ ಫೋಟೋ. ಮೂಲಾಧಾರ ಅಂತಂದ್ರೆ ಗಣಪತಿ ಇರೋ ಜಾಗ. ಆರು ಮುಗ ಷಣ್ಮುಗ ಅಂತಂದ್ರೆ ನಮ್ಮ ದೇಹದ ಆರು ಚಕ್ರಗಳು. ಇದೇ ಆ ಮಗು ಅಂತಂದ್ರೆ ಬೇರೆ ಇನ್ನೇನು ಅಲ್ಲ. ನೋಡಿ, ಇದೇ ಮೋಕ್ಷಕ್ಕೆ ಹೋಗೋ ಜಾಗ. ಮೋಕ್ಷಕ್ಕೆ ಹೋಗೋ ಜಾಗ ಅಂತಂದ್ರೆ ಯಾವ ನದಿಯಲ್ಲಿ ಮುಳುಗಿದ್ರೂ ಇಲ್ಲ, ಯಾವ ಭಕ್ತಿ ಮಾಡಿದ್ರು ಇಲ್ಲ, ಯಾವ ಯಾಗ ಮಾಡಿದ್ರು ಇಲ್ಲ. ಯಾಗ ನಡೆಸ್ಬೇಕಾಗಿರೋದು ಎಲ್ಲಿ ಅಂತಂದ್ರೆ ನಮ್ಮ ದೇಹದೊಳಗಡೆ ಯಾಗ ನಡಿಬೇಕು. ಯಾವ ಯಾಗ ನೋಡಿ, ಈ ಉಸಿರಾಟದ ಯಾಗ. ಇದನ್ನೇ ಗುರು ಉಪದೇಶ ತಗೊಂಡು ಯಾರು ಮಾಡ್ತಾರೆ ಅವನ್ ಮಾತ್ರ ಮೋಕ್ಷಕ್ಕೆ ಹೋಗ್ತಾನೋ ಹೋಗಲ್ವೋ ಗೊತ್ತಿಲ್ಲ. ಒಟ್ನಲ್ಲಿ ಆ ಅನುಭವವಂತೂ ಮಾತ್ರ ಪಡಿಬೋದು. ಈ ಯೋಗ ಮಾರ್ಗದಲ್ಲಿ ಯಾರೆಲ್ಲ ಇರ್ತಾರೆ ಅವನ್ ಎಷ್ಟೇ ಬಾರಿ ಏನು ಸತ್ರುನು ಸಹ, ಏನೋ ಋಷಿಗಳು ಮುನಿಗಳು ಸಹ ಸಾಧು ಸಂತರುಗಳೆಲ್ಲ ಹೇಳಿದ್ದಾರೆ, ಮತ್ತೆ ಮನುಷ್ಯನ ಜನ್ಮನೇ ಪಡಿತಾ ಇರ್ತಾನೆ. ನೋಡಿ, ಈ ರೀತಿ ಇರ್ಬೇಕು. ಅಂದ್ರೆ ಸಾಕ್ಷಾತ್ ನೀನೇ ಭಗವಂತ ಸ್ವರೂಪ ಆಗ್ಬಿಡ್ಬೇಕು. ಅಂದ್ರೆ ದೇವ್ರು ಹೆಂಗಿದಾನೆ ನೀನು ಅದೇ ರೀತಿ ಇರ್ಬೇಕು. ಎಲ್ಲರಿಗೂ ಒಳ್ಳೇದ್ ಬಯಸ್ಬೇಕು. ಜಾತಿ ಧರ್ಮ ಪಂಥಗಳಿಂದ ಹೊರಗಡೆ ಬರ್ಬೇಕು. ಅವನ್ ಮಾತ್ರ ಗುರು ಸಿಗೋದಕ್ಕೂ ತುಂಬಾ ಕಷ್ಟ. ಈಗೆಲ್ಲ ಇರೋರೆಲ್ಲ ಏನು ಎಲ್ಲ ಸೆಲೆಬ್ರಿಟಿ ಗುರುಗಳು ಎಲ್ಲ ಪುಸ್ತಕ ಓದ್ಕೊಂಡ್ ಬಂದಿರ್ತಾರೆ. ಬಂದ್ಬಿಟ್ಟು ಯಾರು ಹೆಚ್ಚಾಗಿ ದುಡ್ಡು ಕೊಡ್ತಾನೆ ಅವ್ನು ಒಳ್ಳೆ ಶಿಷ್ಯ, ಯಾರು ಹೆಚ್ಚಾಗಿ ಅವ್ರನ್ನ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇರ್ತಾನೆ ಅವ್ನು ಒಳ್ಳೆ ಶಿಷ್ಯ, ಈ ತರ ಆಗೋಗ್ಬಿಟ್ಟಿದೆ. ನೋಡಿ, ವಿವೇಕಾನಂದರಿಗೆ ಸಿಕ್ಕರಲ್ಲ ಏನು ರಾಮಕೃಷ್ಣ ಪರಮಹಂಸರು, ಅಂತ ಗುರು ಆಗ್ಬೇಕು, ರಮಣ ಶ್ರೀಗಳ ತರ ಆಗ್ಬೇಕು. ನೋಡಿ ಯಾವ ತರ ಇರ್ತಾರೆ ಅವರು, ಒಂದೇ ಒಂದ್ ಕಚ್ಚೆ ಕಟ್ಟಿರ್ತಾರೆ, ಒಂದ್ ಟವಲ್ ಹಾಕಿರ್ತಾರೆ, ತುಂಬಾ ಸರಳವಾಗಿರ್ತಾರೆ. ಅವ್ರು ಗೊತ್ತಿರ್ತದೆ, ಅಂದ್ರೆ ಗುರು ನಿರ್ಣಯ ಮಾಡ್ತಾನೆ ಶಿಷ್ಯ ಯಾರು ನನಗ್ ಬೇಕು ಅಂತ. ನಾವೇನ್ ತಲೆ ಕೆಳಗ್ ಮಾಡಿ ಕಾಲ್ ಮೇಲ್ ಮಾಡಿ ನಿಂತ್ಕೊಂಡು ಇಡೀ ಭಾರತ ಪೂರ್ತಿ ಓಡಾಡಿದ್ರು ಗುರು ಸಿಗೋದ್ ತುಂಬಾ ಕಷ್ಟ. ಗುರು ನಿರ್ಣಯ ಆಗಿರ್ಬೇಕು, ಭಗವಂತನ ಪ್ರೇರಣೆ ಆಗಿರ್ಬೇಕು. ಹಿಂದಿನ ಜನ್ಮದಿಂದ ಪಾಪ ಕರ್ಮಗಳನ್ನ ಕಳೆದು ಬಂದಿದ್ರೆ ಮಾತ್ರ ಅಂತ ಗುರು ಸಿಗೋದಕ್ ಸಾಧ್ಯ. ನೋಡಿ, ಇಷ್ಟೊಂದು ವಿಚಾರ ಎಲ್ಲೂ ಹೊರಗಡೆ ಯಾರು ಹೇಳಲ್ಲ. ತುಂಬಾ ಸರಳವಾಗಿ ನಿಮ್ಗೆ ಅರ್ಥ ಆಗಿ ಹೇಳಿದೀನಿ. ಮೋಕ್ಷ ಅಂತಂದ್ರೆ ಹೋಗಿ ಯಾವ್ದ್ರಿಂದ ನಾವು ಬಂದಿದೀವಿ, ಭಗವಂತನ ಅಂಶವಾಗಿ ಪ್ರಾಣ ತಗೊಂಡು ನಾವು ಅದಕ್ಕೆ ಮತ್ತೆ ಹೋಗಿ ಸೇರೋದು, ಇದೇ ಮೋಕ್ಷ. ಮತ್ತೆ ನಮ್ಗೆ ಹುಟ್ಟು ಇರಲ್ಲ, ಸಾವು ಇರಲ್ಲ ಅಂತ ನಾನ್ ಹೇಳ್ತಾ ಇಲ್ಲ.
ಋಷಿಗಳು ಮುನಿಗಳು ಎಲ್ಲರೂ ಬರೆದಿಟ್ಟಿದ್ದಾರೆ ಒಳ್ಳೊಳ್ಳೆ ಪುಸ್ತಕಗಳ ಮೂಲಕ. ನಮ್ಮ ಗುರುಗಳು ಸಹ ನಾವು ಕೇಳಿದಂತ ಪ್ರಶ್ನೆಗೆ ನನಗೆ ಉತ್ತರ ನೀಡಿದ್ರು. ಅದನ್ನು ನಾನು ಈ ದಿನ ನಮ್ಮ ಲೋಹಿತ ಅವರು ಕೇಳಿದಿಕ್ಕೆ, ಅವ್ರು ಯಾರು ಏನೇ ಕೇಳಿದ್ರು ನಾವಿಲ್ಲ ಅಂತ ಹೇಳ್ಬಾರ್ದಲ್ಲ. ಅವರು ಯಾವತ್ತೇ ಆಗ್ಲಿ ಗೊಂದಲದಲ್ಲಿ ಮನುಷ್ಯ ಇರಬಾರ್ದು. ಅದಕ್ಕೋಸ್ಕರನೇ ಈ Manushya Darshana ಅಂತ ಚಾನಲ್ಗೂ ಹೆಸರಿಡೋದು. ಮನುಷ್ಯನ್ಗೆ ಏನೇ ಗೊಂದಲ ಇದ್ರು ಅದನ್ನ ಕೇಳಿ ಬಗೆಹರಿಸ್ಕೊಳ್ಳಿ. ಏನಾರ ಇನ್ನೂ ಪ್ರಶ್ನೆ ಹೆಚ್ಚಾಗಿದ್ರೆ ಅದ್ರಲ್ಲಿ ಪ್ರಶ್ನೆಯನ್ನ ಮಾಡಿ ಕಮೆಂಟ್ ಮಾಡಿ, ಅದಕ್ಕೆ ಉತ್ತರ ಹೇಳೋದಕ್ಕೆ ಮುಂದಾಗ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರ ಹರ ಮಹಾದೇವ್, ಶಂಭೋ ಶಂಕರ.